ಸಿನಿಮಾರಂಗದಲ್ಲಿ ಅವಕಾಶದ ಬೆನ್ನೇರಿ ಯಶಸ್ಸಿನ ಮೆಟ್ಟಿಲನ್ನು ಹತ್ತುವ ಸಾಲಿನಲ್ಲಿ ನೂರಾರು ಮಂದಿ ಪ್ರಯತ್ನದಲ್ಲಿ ನಿರತರಾಗಿರುತ್ತಾರೆ. ಇಂದು ಯಶಸ್ಸು ಸಾಧಿಸಿ ಉತ್ತುಂಗಕ್ಕೇರಿರುವ ಕಲಾವಿದರು ಕ್ಯಾಮೆರಾ ಹಿಂದೆ ಪಟ್ಟಿರುವ ಕಷ್ಟ ದೊಡ್ಡ ಪರದೆ ಮೇಲೆ ಅವರನ್ನು ನೋಡಿ ಖುಷಿ ಪಡುವ ನಮ್ಮಂತ ಪ್ರೇಕ್ಷಕರಿಗೆ ಗೊತ್ತಿರುವುದಿಲ್ಲ. ಒಂದು ಕಾಲದಲ್ಲಿ ದಿನ ಕಳೆಯಲು ಪೇಪರ್ ಮಾರುತ್ತಿದ್ದ ಕಲಾವಿದೆ ಇಂದು ಬಾಲಿವುಡ್ ಟಾಪ್ ಸ್ಟಾರ್ ಆಗಿ ಮಿಂಚಿರುವ ಕಥೆಯಿದು. ಆದರೆ ಆಕೆಯ ಸಾಧನೆಯ ಹಾದಿಯಲ್ಲಿ ನಡೆದು ಬರುವಾಗ ಸಿಕ್ಕ ಕಲ್ಲುಮುಳ್ಳು ಒಂದೆರಡಲ್ಲ. ನಾವು ಹೇಳ್ತಾ ಇರೋದು ಬಾಲಿವುಡ್ನಲ್ಲಿ ಅ ಬೇಬಿ ಡಾಲ್ ಪಡ್ಡೆ ಹುಡುಗರ ಮನದಲ್ಲಿ ಚಿಟ್ಟೆಯಂತೆ ಹಾರಿದ ಮೋಹಕ ಬೆಡಗಿ ಸನ್ನಿ ಲಿಯೋನ್ ಬಗ್ಗೆ. ಕೆನಡಾದಲ್ಲಿ ಜನಿಸಿದ ಸನ್ನಿ ಲಿಯೋನ್ ಭಾರತೀಯ ಸಿನಿಮಾ ರಂಗದಲ್ಲಿ ಇಂದು ಬಹುಬೇಡಿಕೆಯ ನಟಿಯರಲ್ಲಿ ಒಬ್ಬರು. ಆರಂಭಿಕ ಜೀವನ. ಮೇ ಹದಿಮೂರು ಒಂದು ಸಾವಿರ ಒಂಬೈನೂರ ಎಂಬತ್ತೊಂದರಂದು ಕೆನಡಾದ ಒಂಟಾರಿಯೋದಲ್ಲಿ ಪಂಜಾಬಿ ಕುಟುಂಬದಲ್ಲಿ ಜನಿಸಿದ ಸನ್ನಿ ಲಿಯೋನ್ ಅವರ ಬಾಲ್ಯ ನಾಮ Karenjit Kaur Vohra. Sunny Leone stage name. ಟಿಬೆಟ್ನಿಂದ ಬಂದು ದೆಹಲಿಯಲ್ಲಿ ಬೆಳೆದ ತಂದೆ ಹಿಮಾಚಲ ಪ್ರದೇಶದ ತಾಯಿ ಆರೈಕೆಯಲ್ಲಿ ಬೆಳೆದ ಅವರು ವಯಸ್ಕ ಚಿತ್ರರಂಗಕ್ಕೆ ಬಂದಾಗ ತನ್ನ ನಾಮವನ್ನು ಸನ್ನಿ ಲಿಯೋನ್ ಎಂದು ಬದಲಾಯಿಸಿಕೊಂಡರು. ಸನ್ನಿ ಲಿಯೋನ್ ಎನ್ನುವ ಹೆಸರು ಬಂದದ್ದು ಹೇಗೆ? ಸನ್ನಿ ಎನ್ನುವುದು ಕರಂಜೀತ್ ಕೌರ್ ಸಹೋದರನ ಹೆಸರು. ಸಂದೀಪ್ ಸಿಂಗ್ ಎನ್ನುವ ಸಹೋದರನನ್ನು ಕುಟುಂಬದಲ್ಲಿ ಸನ್ನಿ ಎಂದು ಕರೆಯುತ್ತಿದ್ದರು. ಮ್ಯಾಗಜಿನ್ನಲ್ಲಿ ನನ್ನ ಹೆಸರು ಮರೆಮಾಚಲು ನಾನು ಸನ್ನಿ ಹೆಸರನ್ನು ಬಳಸಿಕೊಂಡೆ ಎಂದು ಸಂದರ್ಶನವೊಂದರಲ್ಲಿ ಸನ್ನಿ ಲಿಯೋನ್ ಹೇಳಿದ್ದರು. ಪೇಪರ್ ಮಾರಾಟ ಮಾಡುತ್ತಿದ್ದ ಆ ದಿನಗಳು. ಹದಿಮೂರನೇ ವಯಸ್ಸಿನಲ್ಲಿ ಸನ್ನಿಯ ಕುಟುಂಬವು ಮಿಚಿಗನ್ನ ಫೋರ್ಟ್ ಗ್ರಾಟಿಯೋಟ್ಗೆ ಸ್ಥಳಾಂತರಗೊಂಡಿತು. ಆ ನಂತರ ಕ್ಯಾಲಿಫೋರ್ನಿಯಾದ ಲೇಕ್ ಫಾರೆಸ್ಟ್ಗೆ ಸ್ಥಳಾಂತರಗೊಂಡು ತನ್ನ ಅಜ್ಜ ಅಜ್ಜಿಯ ಆರೈಕೆಯಲ್ಲಿದ್ದರು. ತಂದೆ ತಾಯಿಗೆ ನೆರವಾಗಲೆಂದು ಚಿಕ್ಕ ವಯಸ್ಸಿನಲ್ಲೇ ದುಡಿಮೆಗೆ ಕಾಲಿಟ್ಟ ಅವರು ಮೊದಲಿಗೆ ಪೆಟ್ರೋಲ್ ಬಂಕ್ಗಳಲ್ಲಿ ಕೆಲಸ ಮಾಡುತ್ತಿದ್ದರು. ಒಂದು ವರ್ಷದವರೆಗೆ ಜರ್ಮನ್ ಬೇಕರಿ ಮತ್ತು ನಂತರ ತೆರಿಗೆ ಮತ್ತು ಪೆನ್ಷನ್ ಸಂಸ್ಥೆಯಲ್ಲಿ ಕೆಲಸ ಮಾಡಿದರು. ಬಿಡುವಿನ ವೇಳೆ ಪೇಪರ್ ಮಾರಾಟ ಮಾಡುವ ಕೆಲಸ ಹಾಗೂ ಬೇಬಿ ಸಿಟ್ಟಿಂಗ್ ಕೆಲಸವನ್ನು ಮಾಡಿ ತಂದೆ ತಾಯಿಗೆ ನೆರವಾಗುತ್ತಿದ್ದರು. ನೋಡಲು ಅಂದವಾಗಿದ್ದ ಸನ್ನಿ ಲಿಯೋನ್ ಕೆಲಸದ ವೇಳೆ ಅದೊಂದು ದಿನ ಪೆಂಟ್ಹೌಸ್ ಮ್ಯಾಗಜೀನ್ಗಾಗಿ ಫೋಟೋಶೂಟ್ ಮಾಡಿಸಿದ್ದರು. ಈ ಫೋಟೋಗಳಿಂದ ಅವರಿಗೆ ವಯಸ್ಕ ನೀಲಿ ಚಿತ್ರರಂಗದಿಂದ ಆಫರ್ಗಳು ಬರಲು ಶುರುವಾಗುತ್ತದೆ. ಮಾಡೆಲಿಂಗ್ ಆಫರ್ ಬರುವ ಮುನ್ನ ಸನ್ನಿ ನರ್ಸಿಂಗ್ ವ್ಯಾಸಂಗ ಮಾಡುತ್ತಿದ್ದರು. ಎರಡು ಸಾವಿರ ಮೂರರಲ್ಲಿ ಅವರು ವಿವಿಧ್ ಎಂಟರ್ಟೈನ್ಮೆಂಟ್ ಎಂಬ ನೀಲಿ ಚಿತ್ರ ತಯಾರಿ ವಿಡಿಯೋ ತಯಾರಿಕಾ ಸಂಸ್ಥೆಯೊಂದಿಗೆ ಮೂರು ವರ್ಷದ ಒಪ್ಪಂದಕ್ಕೆ ಸಹಿ ಹಾಕಿದ ಬಳಿಕ ನೀಲಿ ಚಿತ್ರ ಉದ್ಯಮಕ್ಕೆ ಕಾಲಿಟ್ಟಿದ್ದರು. ನೀಲಿ ಚಿತ್ರರಂಗ ಪ್ರವೇಶ ಪಡೆದ ವಿಚಾರ ಸನ್ನಿ ಲಿಯೋನ್ ಅವರ ಕುಟುಂಬಕ್ಕೆ ಇದು ಧಕ್ಕೆ ತರುವಂತೆ ಮಾಡಿತ್ತು. ಈ ಎಲ್ಲ ಸವಾಲುಗಳ ನಡುವೆಯೇ ಸನ್ನಿ ರಾತ್ರೋರಾತ್ರಿ ವಯಸ್ಕ ಚಿತ್ರರಂಗದಲ್ಲಿ ಖ್ಯಾತಿಯನ್ನು ಗಳಿಸಲು ಶುರು ಮಾಡಿದರು.
ಅವರ ಒಂದೊಂದು ವಯಸ್ಕ ವಿಡಿಯೋಗಳು ಮಿಲಿಯನ್ ಗಟ್ಟಲೆ ವೀಕ್ಷಣೆ ಕಾಣುವ ಮೂಲಕ ಅವರು ಆ ಕ್ಷೇತ್ರದಲ್ಲಿ ದೊಡ್ಡ ಹೆಸರನ್ನು ಗಳಿಸಿ ಅವರ ಲೈಫ್ ಹೈಫೈ ಶೈಲಿಗೆ ಹೊಂದಿಕೊಂಡಿತು. ಎರಡು ಸಾವಿರ ಒಂಬತ್ತರಿಂದ ತಮ್ಮ ಸಂಗಾತಿ ಡೇನಿಯಲ್ ವೇಬರ್ ಜೊತೆ ಸೇರಿ ತಮ್ಮದೇ ಸಂಸ್ಥೆ ಸ್ಥಾಪಿಸಿ ನೀಲಿ ಚಿತ್ರಗಳಲ್ಲಿ ನಟಿಸಿ ನಿರ್ಮಿಸಿತೊಡಗಿದರು. ಇವರ ವಿಡಿಯೋಗಳಿಗೆ ಭಾರತೀಯ ಮೂಲದವರೇ ಹೆಚ್ಚು ವೀಕ್ಷಕರಾದ ಕಾರಣ ಅವರ ಆದಾಯ ಭಾರತದಿಂದಲೇ ಹೆಚ್ಚಾಗಿ ಬರುತ್ತಿತ್ತು. ಮನೆಯವರ ವಿರೋಧದ ನಡುವೆಯೇ ವಯಸ್ಕ ಕ್ಷೇತ್ರದಲ್ಲಿ ತೊಡಗಿಕೊಂಡ ಸನ್ನಿ ಲಿಯೋನ್ ಎರಡು ಸಾವಿರ ಹದಿಮೂರರಲ್ಲಿ ಈ ಕ್ಷೇತ್ರಕ್ಕೆ ಗುಡ್ ಬೈ ಹೇಳಿ ಭಾರತದಲ್ಲೇ ನೆಲೆಸಿದರು. ರಿಯಾಲಿಟಿ ಶೋನಿಂದ ಬಾಲಿವುಡ್ಗೆ ಎಂಟ್ರಿ. ನೀಲಿ ಚಿತ್ರತಾರೆಯಾಗಿ ಗುರುತಿಸಿಕೊಂಡಿದ್ದ ಸನ್ನಿ ಲಿಯೋನ್ ವಿವಾದಾತ್ಮಕ reality show Bigg Boss Hindi season ವ್ಯವಕಲನ ಐದು ನಲ್ಲಿ ಸ್ಪರ್ಧಿಯಾಗಿ ಭಾಗಿಯಾಗಿದ್ದು ದೊಡ್ಡ ಸಂಚಲನ ಸೃಷ್ಟಿಸಿತ್ತು. ಅನೇಕರು ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದರು. ಆದರೆ ಬಿಗ್ ಬಾಸ್ನಲ್ಲಿ ಸನ್ನಿ ಲಿಯೋನ್ ಅವರ ವ್ಯಕ್ತಿತ್ವಕ್ಕೆ ಅಭಿಮಾನಿಗಳಾಗಿದ್ದರು. ದೊಡ್ಮನೆಯೊಳಗೆ ಎಂಟ್ರಿಯಾಗಿದ್ದ ನಿರ್ದೇಶಕ ಮಹೇಶ್ ಭಟ್ ಸನ್ನಿ ಲಿಯೋನ್ ಅವರಿಗೆ ಸಿನಿಮಾದಲ್ಲಿ ಅವಕಾಶ ನೀಡುತ್ತೇನೆ ಎಂದಿದ್ದರು. ಅದರಂತೆ ಪೂಜಾ ಭಟ್ ನಿರ್ದೇಶನದ ಅಜಿಸ್ಮ್ ವ್ಯವಕಲನ ಎರಡು ಸಿನಿಮಾದಲ್ಲಿ ಸನ್ನಿ ಲಿಯೋನ್ ನಟಿಸಿದ್ದರು. ಈ ಸಿನಿಮಾ ಕಮರ್ಷಿಯಲ್ ಹಿಟ್ ಆದ ಬಳಿಕ ಸನ್ನಿ ಲಿಯೋನ್ ಅಜ್ಜಾಕ್ ಪಾಟ, ಹೇಕ್ ಪಹೇಲಿ ಲೀಲಾ, ಬಲ್ವಿಂದರ್ ಸಿಂಗ್ ಫೇಮಸ್ ಹೋ ಗಯಾ, ಅಹೇಡ್ ಸ್ಟೋರಿ ಎರಡು, ಹರಾಗಿಣಿ ಎನ್ಎನ್ಎಸ್ ವ್ಯವಕಲನ ಎರಡು ಸೇರಿದಂತೆ ಸಾಲು ಸಾಲು ಸಿನಿಮಾದಲ್ಲಿ ಸನ್ನಿ ಲಿಯೋನ್ ನಟಿಸಿದರು. ಆದರೆ ನಿರಂತರ ಅವಕಾಶ ಕೊಟ್ಟರೂ ಅವರ ಸಿನಿಮಾಗಳಲ್ಲಿ ಗ್ಲಾಮರಸ್ ಸೀನ್ಗಳು ಸದ್ದು ಮಾಡುತ್ತಿತ್ತು ವಿನಾ ಆ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಸೋತದ್ದೇ ಹೆಚ್ಚು. ವರದಿಗಳ ಪ್ರಕಾರ ನಟಿ ಎರಡು ಸಾವಿರ ಹದಿನಾಲ್ಕರಿಂದ ಎರಡು ಸಾವಿರ ಹತ್ತೊಂಬತ್ತರವರೆಗೆ ಹದಿನಾಲ್ಕು ಬ್ಯಾಕ್ ಟು ಬ್ಯಾಕ್ ಫ್ಲಾಪ್ ಸಿನಿಮಾಗಳನ್ನು ನೀಡಿದ್ದಾರೆ ಎನ್ನಲಾಗಿದೆ. ಸನ್ನಿ ಲಿಯೋನ್ ತನ್ನ ಪತಿ ಡೇನಿಯಲ್ ವೆಬರ್ ಮತ್ತು ಮಕ್ಕಳೊಂದಿಗೆ ಐಷಾರಾಮಿ ಜೀವನ ನಡೆಸುತ್ತಿದ್ದಾರೆ. ಆಶರ್ ಮತ್ತು ನೋ ಎನ್ನುವ ಮಕ್ಕಳನ್ನು ಬಾಡಿಗೆ ತಾಯ್ತನದ ಮೂಲಕ ದಂಪತಿ ಪಡೆದಿದ್ದು, ನಿಶಾ ಎನ್ನುವ ಮಗುವನ್ನು ದತ್ತು ಪಡೆದಿದ್ದಾರೆ. ನಟಿಯಾಗಿ ಮಾತ್ರವಲ್ಲದೆ ಸನ್ನಿ ಲಿಯೋನ್ ಒಂದು ಸಣ್ಣ ಪಾತ್ರದಲ್ಲಿ ಕಾಣಿಸಿಕೊಂಡರೂ ಕೋಟಿ ಕೋಟಿ ಸಂಭಾವನೆ ಪಡೆಯುತ್ತಾರೆ. ಶಾರುಖ್ ಖಾನ್ ಅವರ ರೈಸ್ ಸಿನಿಮಾದಲ್ಲಿನ ಲೈಲಾ ಹಾಡಿಗೆ ಅವರು ಮೂರು ಕೋಟಿ ರೂ ಪಡೆದಿದ್ದರು. ಅವರ ಜೀವನದ ಕಥೆಯನ್ನು ಆಧರಿಸಿ Ekranjit Kaur, the untold story of Sunny Leone ಎನ್ನುವ ವೆಬ್ ಸರಣಿ ಕೂಡ ಬಂದಿದೆ. ಸಮಾಜ ಸೇವೆ, ನಿರೂಪಕಿಯಾಗಿಯೂ ಫೇಮಸ್ ನಟಿಯಾಗಿ ಮಾತ್ರವಲ್ಲದೆ ಸನ್ನಿ ಲಿಯೋನ್ ಶಾಲೆಗಳನ್ನು ಕೂಡ ದತ್ತು ಪಡೆದಿದ್ದಾರೆ. ಪ್ರಾಣಿದಯ ಸಂಘ ಪೇಟಾಹದಲ್ಲಿ ಗುರುತಿಸಿಕೊಂಡಿದ್ದಾರೆ. ದೊಡ್ಡ ಪರದೆಯಲ್ಲಿ ಮೋಹಕ ಪಾತ್ರಗಳಲ್ಲಿ ನಟಿಸಿದ ಸನ್ನಿ ಲಿಯೋನ್ ಕಿರುತೆರೆಯ ಹಲವು ಶೋಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಎಂಟಿವಿ ಜನಪ್ರಿಯ ಶೋ ಅಂತ ಸ್ಪ್ಲಿಟ್ಸ್ವಿಲ್ಲಾ ಹದಿನೈದು ನಲ್ಲಿ ನಿರೂಪಕಿಯಾಗಿಯೂ ಅವರು ಕಾಣಿಸಿಕೊಂಡಿದ್ದಾರೆ. ನೀಲಿ ಚಿತ್ರಗಳಲ್ಲಿ ನಟಿಸಿದ್ದರ ಬಗ್ಗೆ ಸಂದರ್ಶನವೊಂದರಲ್ಲಿ ಅವರು ಮಾತನಾಡಿದ್ದು ಹೀಗೆ: ನನ್ನ ಸ್ವ ಇಚ್ಛೆಯಿಂದಲೇ ನಾನು ನೀಲಿ ಚಿತ್ರ ಉದ್ಯಮಕ್ಕೆ ಹೋದೆ. ಅದು ನನಗೆ ಉದ್ಯಮವಾಗಿ ಕಂಡಿತು. ಅಲ್ಲಿ ನಾನು ಅವಕಾಶವನ್ನಷ್ಟೇ ನೋಡಿದೆ. ನಾನೊಬ್ಬ ಉದ್ಯಮಶೀಲೆಯಂತೆ ಆ ಅವಕಾಶದ ಬಗ್ಗೆ ಯೋಚಿಸಿದೆ. ಆ ಉದ್ಯಮ ಪ್ರವೇಶ ಮಾಡಿದ್ದಕ್ಕೆ ನನಗೆ ಯಾವುದೇ ಬೇಸರವಿಲ್ಲ ಎಂದಿದ್ದರು.